ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಹಸ್ಬೆಂಡ್ ಊರಲ್ಲಿದ್ದೀವಿ, ನೋಡ್ತಿರ್ಬೋದು. ಬ್ಯಾಕ್ಗ್ರೌಂಡೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಊರಿಂದ ಬಂದ್ವಿ. ನಾನು ವಿಡಿಯೋ ಏನು ಬಸ್ಸಲ್ಲಿ ಬರ್ತಾ ಮಾಡೋದಕ್ಕಾಗಲಿಲ್ಲ, ಫುಲ್ಲು ರಶ್ ಫ್ರೆಂಡ್ಸ್. ಬ್ಯಾಂಗ್ಳೂರಿಂದ ಹಳ್ಳಿ ಕಡೆ ಬರ್ತಾ ಇರ್ತಾರಲ್ವ, ಶುಕ್ರವಾರ ಜನ ಇರಲ್ಲ ಅಂತ ಬಂದ್ವಿ. ಆದರೆ ಶುಕ್ರವಾರನೇ ತುಂಬ ಜಾಸ್ತಿ ಜನ ಇದ್ದಾರೆ. ಇನ್ನು ಇವತ್ತು ಶನಿವಾರ ಆಗ್ತಾಯಿದೆ, ಶನಿವಾರ ವಿಡಿಯೋ ಮಾಡ್ತಾಯಿದ್ದು. ಶನಿವಾರ ಇನ್ನೆಷ್ಟು ಜನ ಬರೋಣ ಯಪ್ಪ ದೇವರೇ, ಅಲ್ಲಂತೂ ನಿಂತ್ಕೊಳ್ಳೋಕ್ಕೆ ಜಾಗ ಇರ್ತಿಲ್ಲ, ಅಷ್ಟು ರಶ್ ಆಗಿತ್ತು. ನಮಗೇನು ಸೀಟ್ ಸಿಕ್ತು, ನಮ್ಮ ಡೋರಾಗೆ ನಮಗೆ ಎಲ್ರಿಗೂ ಸಹಿತ ಒಂದೇ ಸೀಟ್ ಸಿಕ್ತು. ನಾವು ಮೆಜೆಸ್ಟಿಕಲ್ಲಿ ಬರ್ತಾ ಬೇರೆ ಬೇರೆ ಸೀಟಲ್ಲಿ ಕುಂತಿದ್ವಿ, ಆಮೇಲೆ ನಮ್ಮೂರಿಗೆ ಬರ್ತಾ ಎಲ್ಲ ಒಂದೇ ಸೀಟಲ್ಲಿ ಕುಂತಿದ್ವಿ. ಡೋರ ಹೇಗೋ ಸ್ವಲ್ಪ ಮಧ್ಯೆ ಮಧ್ಯೆ ಹಠ ಮಾಡ್ತಾಯಿದ್ಲು ಆ ಶೆಕೆಗೆ. ಅದಕ್ಕೆ ಮಕ್ಕಳೆಲ್ಲ ಕಯ್ಯ ಪಿಯ್ಯ ಅನ್ನೋದು ಕೇಳಿಸ್ಕೊಂಡು ನನಗೆ ಒಂಥರ ಆಗ್ತಾಯಿತ್ತು. ನಮ್ಮ ಡೋರನ್ನ ಎಷ್ಟೊತ್ತಿಗೆ ಊರಿಗೆ ಕರ್ಕೊಂಬರ್ತೀವಿ ಅಂತ. ಫೈನಲಾಗಿ ಊರಿಗೆ ಬಂದು ನಾನು ಒಂದಿನ ರೆಸ್ಟ್ ಮಾಡಿ, ನಿನ್ನೆ ಸಂಜೆ ಬಂದ್ವಿ. ರೆಸ್ಟ್ ಮಾಡಿ ನಿನ್ನೆ ಏನು ವಿಡಿಯೋ ಮಾಡೋದು ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಮಾಡ್ತಾ ಹೋಗ್ತೀನಿ, ಒಂದು ಟೂ ಡೇಸ್ಗೊಂದ್ಸರಿ ಇಲ್ಲ ಒನ್ ಡೇಸ್ಗೊಂದ್ಸರಿ. ನಾನು ಚಿಕ್ಕದಾಗಿ ವಿಡಿಯೋ ಮಾಡ್ತೀನಿ. ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಶಾರ್ಟಾಗಿ ಬಿಡಬೇಕಾಗುತ್ತೆ. ಒಂದು ಹತ್ತು ನಿಮಿಷದೊಳಗಡೆ ನಾನು ಬಿಡ್ತೀನಿ. ಬ್ಯಾಂಗ್ಳೂರಿಗೆ ಹೋದ್ಮೇಲೆ ಒಂದು ಹದಿನೈದು ನಿಮಿಷದ ಮೇಲೆ ಬಿಡೋದಕ್ಕಾಗುತ್ತೆ. ಯಶಿಕಾ ಯಶಿಕಾ ಅಲ್ಲಿದ್ದಾಳೆ ಫ್ರೆಂಡ್ಸ್. ಯಶಿಕಾ ಮಾತಾಡ್ತೀನಿ ತಡ್ರಿ. ನೋಡಿ ಯಶಿಕಾ ಬರಲ್ವಂತೆ. ಏ ಬಾ, ಯಾಕೆ ಹೋಯ್ತೀರಿ ಅಮ್ಮ? ಇಲ್ಲಿ ಡೋರ ಮಲ್ಕೊಂಡಿದ್ದಾಳೆ, ಇಲ್ಲಿ ಡೋರ ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇಲ್ಲಿ ಬೆಳಕು ತುಂಬ ಚೆನ್ನಾಗಿತ್ತು ನೋಡಿ, ಲೈಟೇ ಹಾಕೋಗಿಲ್ಲ, ಹಂಗೆ ವಿಡಿಯೋ ಮಾಡ್ಬೋದು. ಬೆಳಕು ತುಂಬ ಚೆನ್ನಾಗಿ ಬರುತ್ತೆ, ಗಾಳಿ ಬೆಳಕು ಎಲ್ಲ. ಆದರೂ ಸೆಕೆ ಇಲ್ಲಿ ತುಂಬ ಜಾಸ್ತಿ ಸೆಕೆ. ಬಾ ಯಶಿಕಾ, ಮಿಕ್ಚರ್ ಕೊಡ್ತೀನಿ ಬಾ ಬಾ. ನೋಡಿ ಹಾಯ್ ಮಾಡಿ ಯಶಿಕಾ. ಅವಳಂತೂ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾಳೆ ಯಶಿಕಾ. ಹುಡುಗರು ಇದ್ದಾಳೆ, ಮತ್ತು ಹಳ್ಳಿ ಬಂದರೆ ಅವಳಿಗೆ ಇಲ್ಲಿ ತುಂಬ ಇಷ್ಟ ಅಲ್ವಮ್ಮ? ಇಲ್ಲಿ ತುಂಬ ಇಷ್ಟ ಅಲ್ವಾ ನಿನಗೆ? ಹ್ಞೂ, ಅದಕ್ಕೆ ಇರ್ತಾ ಇಲ್ವಾ? ಬಾಯ್. ವಿಡಿಯೋ ಅಷ್ಟೇ, ಒಂಚೂರು ಮುಖ ತೋರಿಸಿ ಹೋಗೋದಷ್ಟೇ, ಅವಳು ಮಾತಾಡೋದಿಲ್ಲ ಜಾಸ್ತಿ. ಓಕೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡೋದು. ಇವಾಗ ಟಿಫನೆಲ್ಲ ಆಗಿದೆ, ನಾವು ಮತ್ತೆನೇ ಅನ್ನ ಮಾಡಿದ್ರು. ಅವರೆಲ್ಲ ಹೂವು ಬಿಡಿಸೋದಕ್ಕೆ ಹೋಗ್ತೀವಿ, ಒಂದು ಎರಡು ಅವರ್ ಆಗುತ್ತೆ ಬರ್ತೀವಿ ಅಂತ ಹೇಳಿದರು. ಸಾಂಬಾರಿದೆ, ರೈಸೇ ಮಾಡ್ಕೊಂಡಿದ್ವಿ. ಏನಾದ್ರು ಉಪ್ಪಿಟ್ಟು ಏನಾದ್ರು ಮಾಡೋಣ ಅಂತ ನಮ್ಮಪ್ಪ ಕೇಳಿದರು, ಹಾಂ ರವೆ ತಂದು ಕೊಡಲೇನಮ್ಮ ಅಂತ. ಬೇಡ, ಸಾಂಬಾರಿದೆ ಅಲ್ವಾ, ಹಾಗಾಗಿ ಏನು ಬೇಡ ಅಂತ ಹೇಳ್ತೀನಿ. ಅನ್ನ ರೆಡಿಯಾಗಿದೆ. ನಮ್ಮ ಡೋರಾಗೆ ಇವಾಗ ನಾನು ಫುಡ್ ರೊಟೀನ್ ಆದರೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲೆಲ್ಲ ಫುಡ್ ರೊಟೀನ್ ಎಲ್ಲ ತೋರಿಸೋದಕ್ಕಾಗೋದಿಲ್ಲ, ಅರ್ಜೆಂಟ್ ಅರ್ಜೆಂಟಿಗೆ ಎಲ್ಲ ಕೆಲಸನೂ ಸಹಿತ ಮಾಡ್ತಿರ್ತೀನಿ ಅಲ್ವಾ, ಹಾಗಾಗಿ ಫುಡ್ ರೊಟೀನ್ ಏನು ತೋರಿಸೋದಿಲ್ಲ. ಡೋರ ಮಾತ್ರ ತೋರಿಸ್ತೀನಿ. ಡೋರ ಎದ್ಮೇಲೆ ನಾನು ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಮಲ್ಕೊಂಬಿಟ್ಟಿದ್ದಾಳೆ, ಬೇಗನೆ ಎದ್ಲು ಇವತ್ತು. ಒಂದು ಸಿಕ್ಸ್ ತರ್ಟಿ ಹಂಗೆ ಎದ್ದು ಒಂದು ಸೆವೆನ್ ತರ್ಟಿವರೆಗೂ ಆಟ ಆಡಿ ಆಮೇಲೆ ಮಲ್ಕೊಂಡಿದ್ದಾಳೆ. ಫೀಡಿಂಗ್ ಮಾಡ್ತಿದ್ದೀನಿ, ಇನ್ನೂ ರಾಗಿ ಸರಿ ತಿನ್ನಿಸಿಲ್ಲ, ರಾಗಿ ಸರಿ ತಿನ್ನಿಸ್ಬೇಕು. ಯಶಿಕ ತೋರ್ಸೋಣ ಅಂದರೆ ಯಶಿಕ ಬರೋದಿಲ್ವಂತೆ. ರಂಗ ಅಲ್ಲಿ ಕುತ್ಕೊಂಡು ಯಶಿಕನ ರಂಗಲ್ಲಿ ಕುತ್ಕೊಂಡು ಯಶಿಕನ ನೋಡ್ಕೊಳ್ತಾ ಇದ್ದೆ. ಓಕೆ, ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸ್ಯಾರಿ ಎಲ್ಲ ತೊಗೊಂಬಂದಿದ್ದೀನಿ. ಯಶಿಕ ನೋಡಿ ಈ ಡ್ರೆಸ್ ಅಂತೂ ಅವ್ರ ತಾತ ಅಜ್ಜಿಗೆ ತೋರಿಸಿ ಎಲ್ಲ ಇದು ಮಾಡಿಬಿಡ್ತಾಳೆ, ಹದಗೆಡ್ಸಿದ್ದಾಳೆ. ಇಲ್ಲಿ ಬೇರೆ ಐರನ್ ಬಾಕ್ಸ್ ಇಲ್ಲ, ಐರನ್ ಮಾಡಬೇಕಿತ್ತು. ಚೆನ್ನಾಗಿದೆ ಅಲ್ವಾ ಇದೊಂಥರ ತೋರಿಸಿದ್ದೀನಿ ಆಲ್ರೆಡಿ ನಿಮಗೆ. ಯಶಿಕದು ಇದು ಔಟ್ಫಿಟ್ಟು ಇಲ್ಲೇ ಇತ್ತಲ್ವ, ಹಾಗೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದ ತೋರಿಸ್ತಾ ಇದ್ದಾಳೆ, ನೆನ್ನೆ ಫುಲ್ ತೋರಿಸಿದ್ಲು, ಮತ್ತೆ ಬೆಳಗ್ಗೆ ತೋರಿಸಿದ್ದಾಳೆ. ಈ ಈ ಡ್ರೆಸ್ ಹಾಕ್ಕೊಳ್ತೀನಿ ತಾತ ಅಜ್ಜಿ ಅಂತ. ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ನನಗೆ. ಇದು ಯಶಿಕೊಂದು ಡೋರಾಗೆ ಸಿಂಪಲಾಗಿರೋ ಔಟ್ಫಿಟ್ಟನ್ನೇ ತೊಗೊಂಬಂದಿದ್ದೀನಿ. ಅವಳಿಗೆ ಕಂಫರ್ಟಬಲ್ ಆಗೋದಿಲ್ಲ, ತುಂಬ ಸೆಕೆ ಅಲ್ವಾ, ಹಾಗಾಗಿ ಮತ್ತೆ ಇರಿಟೇಷನ್ ಆದರೆ ನನಗೂ ತೊಂದರೆ ಕೊಡ್ತಾಳೆ ಅಂತ ನಾನು ಅವಳಿಗೆ ಸ್ವಲ್ಪ ಕಂಫರ್ಟಬಲ್ ಸಾಫ್ಟು ಬಟ್ಟೆನೇ, ಕಾಟನ್ ಬಟ್ಟೆ ಆ ರೀತಿಯಾಗಿ ತಂದಿದ್ದೀನಿ. ಅವಳದ್ಮೇಲೆ ರಾಗಿ ಸ್ಯಾರಿ ಮಾಡಿಸ್ಬೇಕು ಫ್ರೆಂಡ್ಸ್. ಬೆಳಗ್ಗೆ ನೈಟು ರಾಗಿ ಸ್ಯಾರಿ ತಿನ್ನಿಸ್ತೀನಿ. ಮಧ್ಯಾಹ್ನ ಟೈಮು ಇಲ್ಲಾಂತಂದರೆ ವೆಜಿಟೇಬಲ್ಸ್ ಪ್ಯೂರಿ ಆಗಿರ್ಬೋದು, ಇಲ್ಲ ರೈಸು ವೆಜಿಟೇಬಲ್ ಎಲ್ಲ ಮಿಕ್ಸ್ ಮಾಡಿ ಪ್ಯೂರಿ ಮಾಡಿ ಕೊಡ್ತೀನಿ. ಮಿಕ್ಸಿಲೇ ಹಾಕ್ತೀನಿ ಫ್ರೆಂಡ್ಸ್. ಮಿಕ್ಸಿಲಾದರೆ ಒಂದು ರೌಂಡು ತಿರುಗಿಸ್ಬಿಟ್ರೆ ಸಾಕು. ಮಿಕ್ಸಿಲಿ ಊಟ ಮಾಡಿಸಿದ್ರೆ ಮಕ್ಕಳಿಗೆ ಓವರ್ ಹೀಟ್ ಆಗುತ್ತೆ ಅಂತ ಹೇಳ್ತಾಯಿದ್ರಿ. ಹೌದು, ಮಿಕ್ಸಿಲೇ ನಾವು ಮಕ್ಕಳಿಗೆ ಏನೇ ಫುಡ್ಡು ರೆಡಿ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಹೀಟ್ ಆಗುತ್ತೆ, ತುಂಬ ವೀಕ್ ಆಗ್ತಾರೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಗೊತ್ತಿಲ್ಲ, ಮೋಸ್ಟ್ಲಿ ವೀಕ್ ಆಗ್ಬೋದು. ಏನೂ ಮಾಡೋದಕ್ಕಾಗೋದಿಲ್ಲ. ಇವಾಗ ಇಲ್ಲಿರುತ್ತೆ, ಇಲ್ಲಿ ರುಬ್ಬೋದಕ್ಕೆಲ್ಲ ಇರುತ್ತೆ, ಅಲ್ಲೆಲ್ಲ ಬ್ಯಾಂಗ್ಳೂರಲ್ಲೆಲ್ಲ ಸಿಗಬೇಕಲ್ವ, ಹಾಗಾಗಿ ಸ್ವಲ್ಪ ಮಿಕ್ಸಿಲೇ ಆದಷ್ಟು ಅವಳು ರೂಢಿ ಮಾಡೋವರೆಗೂ ಆಮೇಲೆ ನಾನು ಕೈಯಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟು ಗಟ್ಟಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿ ಊಟ ತಿನ್ನಿಸ್ಬೋದು ಅವಳು. ಇನ್ನು ನಾನು ಆಲ್ರೆಡಿ ಅದೆಲ್ಲ ಟ್ರೈ ಮಾಡಿದ್ದೀನಿ, ಸ್ಮ್ಯಾಶೆಲ್ಲ ಮಾಡಿಸಿ ತಿನ್ನೋದು, ಸ್ಮ್ಯಾಶೆಲ್ಲ ಮಾಡಿಸಿ ತಿನ್ನಿಸೋದೆಲ್ಲ ಮಾಡಿದ್ದೀನಿ. ಅವಳಿಗೆ ಯಾವುದೂ ಸೆಟ್ಟಾಗಿಲ್ಲ, ವಾಮಿಟ್ ಮಾಡ್ತಾಯಿದ್ಲು. ಮೂರು ಟೈಮು ರೂಢಿ ಮಾಡಿದೆ, ವಾಮಿಟ್ ಮಾಡ್ಕೊಂಬಿಟ್ಲು. ಸುಮ್ಮನೆ ಎಂತಕ್ಕೆ ಅವಳಿಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಸ್ವಲ್ಪ ಏನಾದ್ರು ತಿಂತಾಳಲ್ಲ, ಹೊಟ್ಟೆ ತುಂಬ ತಿಂದುಬಿಡ್ತಾಳೆ. ಅವ್ಳಿಗೆ ಇಷ್ಟ ಅದು ಅವ್ಳಿಗೆ ಇಷ್ಟವಾದ್ದು ಫುಡ್ ಮಾಡಿಕೊಟ್ರೆ. ಬೀಟ್ರೂಟ್ ಪ್ಯೂರಿ ಇಷ್ಟ ಅವಳಿಗೆ. ಬೀಟ್ರೂಟು ಒಂದು ಕಾಳು ಮೆಣಸು, ಸ್ವಲ್ಪ ಒಂದು ಹತ್ತು ಕಾಳು ಜೀರಿಗೆ ಹಾಕಿ ಮಿಕ್ಸಿ ಹಾಕಿಕೊಟ್ರೆ ತುಂಬ ಚೆನ್ನಾಗಿ ತಿಂದುಬಿಡ್ತಾಳೆ. ಮತ್ತು ಅವಲಕ್ಕಿದು ಪೋಹ ಇರುತ್ತೆ ನೋಡಿ, ಅದು ತುಂಬ ಇಷ್ಟಪಡ್ತಾಳೆ. ಆ ರವೆ ಗಂಜಿ ಆ ಥರ ಮಾಡಿಕೊಟ್ರೆ ಯಾವುದು ಇಷ್ಟಪಡೋದಿಲ್ಲ, ರವೆನೇ ಇಷ್ಟ ಆಗೋದಿಲ್ಲ ಅವಳಿಗೆ. ಅದು ನಾನು ತಿನ್ನಿಸಿಲ್ಲ, ಸ್ಟಾರ್ಟಿಂಗ್ ತಿನ್ನಿಸ್ತಾ ಇದ್ದೆ, ಅವಳಿಗೆ ರೂಢಿ ಆಗಿಲ್ಲ ಅಂತ ಬಿಟ್ಟಿದ್ದೀನಿ. ಅವಲಕ್ಕಿ ಮತ್ತು ಬೈ ಬೀಟ್ರೂಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ ಮತ್ತು ಪಂಪ್ಕಿನ್ ಪ್ಯೂರಿನ ಸಹಿತ ನೀವು ತಿನ್ನಿಸ್ಬೋದು. ನಾನು ಇನ್ನೂ ರೂಢಿ ಮಾಡಿಲ್ಲ, ನಮ್ಮ ಈ ಚಿಕ್ಕ ವಯಸ್ಸಿಗೆ ತಿನ್ನಿಸ್ಬೇಡ ಅಂತ ಹೇಳಿದ್ದಾರೆ. ತಿನ್ನಿಸ್ ತಿನ್ನಿಸಲೇಬೇಕು ಅಂತ ಹೇಳ್ತಾರೆ. ನಿಮ್ಗೆ ಇಷ್ಟ ಆದರೆ ನೀವು ತಿನ್ನಿಸ್ಬೋದು. ದೊಡ್ಡವ್ರ ಮಾತು ನಾವು ಸ್ವಲ್ಪ ಕೇಳಬೇಕು ಅಲ್ವಾ. ಹಾಗಾಗಿ ಮುಂದಕ್ಕೆ ಮಕ್ಕಳಿಗೆ ಕಾಲೆಲ್ಲ ಸೆಳೀತಾ ಅದೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಪುಟ್ಟ ಬಾಳೆಹಣ್ಣು ತಿನ್ನಿಸ್ತೀನಿ ಅವಳಿಗೆ. ಸ್ವಲ್ಪ ಸ್ನ್ಯಾಕ್ಸಿಗೆ ಪುಟ್ಟ ಬಾಳೆಹಣ್ಣು ಸ್ವಲ್ಪ ಚಿಕ್ಕ, ಅದೇನು ಬೇಯಿಸೋದಕ್ಕೆ ಹೋಗಬೇಡಿ, ಬಾಳೆಹಣ್ಣು ಯಾವುದೇ ಕಾರಣಕ್ಕೂ ಸ್ಟೀಮ್ ಮಾಡೋದಕ್ಕೆ ಹೋಗ್ಬಾರ್ದು. ಸ್ವಲ್ಪ ಒಂಚೂರು ಚೂರು ನಾನು ಪ್ಯೂರಿ ಮಾಡಿ ಕೈಯೆಲ್ಲ ಒಂಚೂರು ಪ್ಯೂರಿ ಮಾಡಿ ಸ್ವಲ್ಪ ತಿನ್ನಿಸ್ತೀನಿ. ಒಂದು ಕಾಲು ಭಾಗದಷ್ಟು ತಿನ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ತಿಂತಾಳಷ್ಟೇ.
ಅಷ್ಟೇ. ಡೋರದೇನು ಫುಡ್ ರೊಟೀನ್ ಏನು ತೋರಿಸೋದಕ್ಕಾಗೋದಿಲ್ಲ. ಬನ್ನಿ ಇವಾಗ ನಾನು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಬೇಕು, ಫೇಸ್ ವಾಶ್ ಮಾಡಿಕೊಂಡ್ರೆ ಡ್ರೆಸ್ ಚೇಂಜ್ ಮಾಡ್ತೀನಿ. ಡೋರ ಎದ್ದೇಳೋ ಅಷ್ಟೊತ್ತಿಗೆ ಸ್ವಲ್ಪ ರೆಡಿ ಆಗೋಣ ಅಂತ. ಅಲ್ಲಿ ನೋಡಿ ಬೆಳಕಿಗೆ ಅಲ್ಲಿ ಇದೆ ವ್ಯೂವೇ ಕಾಣ್ತಾ ಇಲ್ಲ. ಆಮೇಲೆ ತೋರ್ತೀನಿ ಏನೆಲ್ಲ ಆಗುತ್ತೆ ಅಂತ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಆದಷ್ಟು ಜನ ಸಪೋರ್ಟ್ ಮಾಡಿ, ಇನ್ನೇನು ಬೇಡ. ನೀವು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಯಾರೆಲ್ಲ ಈ ಒಂದು ಯೂಟ್ಯೂಬ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಫಾಲೋ ಮಾಡ್ಕೊಂಡಿದ್ದೀರಾ, ಅವರೆಲ್ರಿಗೂ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಬನ್ನಿ, ನಾನು ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ಬಿಸಿ ಮಾಡ್ತಾ ಇದ್ದೀನಿ, ನೋಡ್ತಿರ್ಬೋದು. ಇದು ನಮ್ಮ ಕಿಚನ್ನು. ಕಿಚನ್ ಈ ರೀತಿಯಾಗಿದೆ. ಪಾತ್ರೆ ಜಾಸ್ತಿ ಇದ್ದಾವೆ ನೋಡಿ, ಮೇಲೆಲ್ಲ ಫುಲ್ಲು ಬರೀ ಈ ಕಡೆ ನೋಡಿದ್ರು ಪಾತ್ರೆ ಇದ್ದಾವೆ, ಈ ಕಡೆ ನೋಡಿದ್ರು ಪಾತ್ರೆ ಇದ್ದಾವೆ. ಬನ್ನಿ ಇವಾಗ ಸ್ವಲ್ಪ ಸಾಂಬಾರನ್ನು ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ರೈಸಿಗೆ ಸ್ವಲ್ಪ ಸಾಂಬಾರು ಜೊತೆ ನೆಂಚ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿದೆ. ಸಾಂಬಾರು ತುಂಬ ಚೆನ್ನಾಗಿದೆ. ಊಟ ಮಾಡಬೇಕು. ಡೋರ ಇನ್ನೂ ಎದ್ದಿಲ್ಲ, ನಾನು ರೆಡಿಯಾಗಿದ್ದೀನಿ. ಫೇಸ್ ವಾಶ್ ಮಾಡ್ಕೊಂಡು ರೆಡಿ ಆದೆ. ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡ್ಕೊಂಡು ಪೌಡರ್ ಹಾಕ್ಕೊಂಡೆ. ತುಂಬ ಟ್ಯಾನ್ ಆಗಿಬಿಡ್ತೀವಿ ಹಳ್ಳೀಲಿ, ತುಂಬ ಬಿಸಿಲು ಅಲ್ವಾ ಸಖತ್ತು. ಅಲ್ಲಿ ಬ್ಯಾಂಗ್ಳೂರಲ್ಲಿ ಮನೇಲಿ ಇದ್ಕೊಂಡು ಅಷ್ಟೊಂದು ಕಾಣ್ತಿರ್ಲಿಲ್ಲ ಬಿಸಿಲು. ಇಲ್ಲಿ ಮನೆ ಒಳಗಡೆನೇ ಬಿಸಿಲು ಬರುತ್ತೆ, ಅಷ್ಟೊಂದು ಸಖತ್ತು ಬಿಸಿಲು. ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಬಿಸಿಲು ಬೇಕು ಬೇಕು ಅಂತ ಕೇಳ್ತಾ ಇದ್ವಿ, ಇಲ್ಲ ಹಂಗಲ್ಲ, ಚೆನ್ನಾಗಿ ಬರುತ್ತೆ ಮನೆ ಒಳಗೆಲ್ಲ. ಬೆಳಕು ಬರಬೇಕು, ಬೆಳಕು ಬಂದರೆ ಸ್ವಲ್ಪ ಪಾಸಿಟಿವ್ ಜಾಸ್ತಿ ಇರುತ್ತಂತೆ. ಬೆಳಕಿಲ್ಲ ಅಂತಂದರೆ ಒಂಥರ ಏನೋ ಒಂಥರ ಮನೇಲೆಲ್ಲ ಜಗಳ ಆ ಥರದ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಬ್ಯಾಂಗ್ಳೂರಲ್ಲಿ ನಮ್ಮ ಮನೇಲಿ ಜಾಸ್ತಿ ಬಿಸಿಲು ಬರೋದಿಲ್ಲ ಫ್ರೆಂಡ್ಸ್. ಆ ಬಿಸಿಲು ಬರಬೇಕು, ಬೆಳಕು ಮನೆಗೆ ಬಿದ್ದರೆ ಒಂಥರ ಚೆನ್ನಾಗಿರುತ್ತೆ. ನಾವು ಒಂಥರ ನೆಮ್ಮದಿಯಿಂದ ಕೆಲಸ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಎನಿ ಟೈಮ್ ಲೈಟ್ ಹಾಕ್ಕೊಂಡಿರ್ಬೇಕು, ಲೈಟ್ ಹಾಕ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ನಾವು ದುಡಿತಾ ಇರೋದ್ರಿಂದ ಅಲ್ಲಿ ಅಲ್ಲಿ ಜೀವನಕ್ಕೆ ನಾವು ಸೆಟ್ ಆಗಬೇಕಾಗುತ್ತೆ. ಸಾಂಬಾರಾಯಿತು. ಡೋರಾಗ ಇನ್ನೂ ರಾಗಿ ಸರಿ ಮಾಡಿಲ್ಲ ಫ್ರೆಂಡ್ಸ್. ಅವಳು ಎದ್ದೊಳ್ಬೇಕು, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎದ್ದೊಳ್ತಾಳೆ. ಆಮೇಲೆ ಮತ್ತೆ ಡೋರನ್ನ ತೋರಿಸ್ತೀನಿ. ಬನ್ನಿ ಇವಾಗ ಯಶಿಕೆಗೆ ಸ್ವಲ್ಪ ವೈಟ್ ರೈಸ್ ತಿನ್ನಿಸ್ಬಿಡೋಣ ಬಿಸಿ ಬಿಸಿಯಾಗಿ. ಅವಳು ಎದ್ದಿಲ್ಲ, ಏನೂ ಕೇಳ್ತಾ ಇಲ್ಲ. ಅಲ್ಲಾಗಿರೋ ಚಾಕ್ಲೇಟು ಐಸ್ ಕ್ರೀಮ್ ಎಲ್ಲ ಕೇಳೋಳು. ಆಲ್ರೆಡಿ ಒನ್ ಟೈಮ್ ಗ್ಯಾಪ್ನಿಸ್ಕೊಂಡಿದ್ದಾಳೆ ಅವ್ರ ತಾತ ಹತ್ರ, ತಾತ ಐಸ್ ಕ್ರೀಮ್ ತರಲೇಬೇಕು ನೀನು ಅಂತ ಅವ್ರ ತಾತಗೆ ಆರ್ಡರನ್ನು ಮಾಡಿದ್ದಾಳೆ. ಇಲ್ಲಿ ಬಂದರೂ ಕೊಡಿಸ್ಬಿಡ್ತಾರೆ, ಇಲ್ಲೇ ಜಾಸ್ತಿ ಕೊಡೋದು. ಅವ್ರ ತಾತ ಕರ್ಕೊಂಡು ಅವಳು ಏನು ಕೇಳ್ತಾಳೆ ಅದನ್ನು ಕರ್ಕೊಂಡೋಗಿ ಕೊಡಿಸ್ತಾ ಇರ್ತಾರೆ. ಇಲ್ಲಿ ಸ್ವಲ್ಪ ಬಿಡಿಸ್ಬೇಕು ಫ್ರೆಂಡ್ಸ್. ಅವಳು ಊಟ ಜಾಸ್ತಿ ಮಾಡ್ತಾ ಇಲ್ಲ. ಯಶಿಕಾ ಎಂತಕ್ಕೆ ಸ್ವಲ್ಪ ಇನ್ನೂ ತುಂಬ ಸಣ್ಣ ಆಗಿದ್ದಾಳೆ ಅಂತ ಕೇಳ್ತಾ ಇದ್ರಲ್ವ, ಹೌದು, ಇದೇ ಕಾರಣಕ್ಕೆ ಅವಳು ಸಣ್ಣ ಆಗಿರೋದು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಬನ್ನಿ ಇವಾಗ ಸ್ವಲ್ಪ ನಾನು ಯಶಿಕಾಗೆ ಊಟ ತಿನ್ನಿಸಿ, ಆಮೇಲೆ ಡೋರಾಗೂ ಅವಳಿಗೆ ಸ್ವಲ್ಪ ಊಟ ತಿನ್ನಿಸಿ ಫೀಡಿಂಗ್ ಮಾಡಿಸಿ ಅವಳು ಆಟ ಆಡ್ಬೇಕಾದ್ರೆ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಅವಳು ರೆಕಾರ್ಡ್ ಮಾಡೋದಕ್ಕಾಗೋದಿಲ್ಲ, ರೆಕಾರ್ಡ್ ಮಾಡೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಾನು ಅವಾಗಿಂದ ಅವಾಗಲೇ ಮಾತಾಡಿ ನಾನು ವಿಡಿಯೋ ಮಾಡ್ತೀನಿ, ಓಕೆನಾ. ರಂಗ ಹೊರಗಡೆ ಯಶಿಕ ನೋಡ್ಕೊಳ್ತಾ ಇದ್ದಾರೆ. ಇಲ್ಲೇನು ಗಾಡಿ ಏನು ಬರೋದಿಲ್ಲ, ಅವಳೇ ಆರಾಮಾಗಿ ಯಶಿಕನ ಆಟ ಆಡೋದಕ್ಕೆ ಬಿಡ್ಬೋದು, ಚೆನ್ನಾಗಿರುತ್ತೆ ಒಂಥರ. ಓಕೆ ಫ್ರೆಂಡ್ಸ್, ನಾನು ಆಮೇಲೆ ಸಿಗ್ತೀನಿ. ಯಶಿಕಾಗೆ ಊಟ ಮಾಡಿ ಆಮೇಲೆ ಸಿಗ್ತೀನಿ. ಡೋರ ನೋಡಿ ಫ್ರೆಂಡ್ಸ್, ಆ ಡೋರ ಇಲ್ಲ ಆಟ ಆಡ್ತಾ ಇದ್ದಾಳೆ. ಡೋರ ನೋಡಿ ಫ್ರೆಂಡ್ಸ್, ಆ ಡೋರ ಇಲ್ಲ ಆಟ ಆಡ್ತಾ ಇದ್ದಾಳೆ. ಡೋರ ಡೋರ ಸೆಕೆ ಫುಲ್ಲು ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್. ಹಾಡು ಹೇಳಮ್ಮ ಡೋರ. ಅವಳಂತೂ ಫುಲ್ಲು ಹ್ಯಾಪಿ ಆಗಿದ್ದಾಳೆ ಡೋರ, ಸೆಟ್ ಆಗಿದ್ದಾಳೆ, ಏನು ತೊಂದರೆ ಇಲ್ಲ. ನೋಡಿ ತಾತ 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 ಎಲ್ಲೋಗಿತ್ತಮ್ಮ? ತಾತ ಡೋರ ಕೊಡ್ತೀನಿ ತಡಿ. ಏನೇ ಬಿದ್ದರೂ ಕಾಲಲ್ಲಿ ಎತ್ಕೋತಾಳೆ ಫ್ರೆಂಡ್ಸ್. ನೋಡಿ ಇವಾಗ ಹೆಂಗೆ ಎತ್ಕೋತಾಳೆ ಕಾಲಲ್ಲಿ. ಅದು ಇಲ್ಲಿ ಕೊಡಬೇಕು ಬಾಲ್ ಮಾತ್ರ ಕಾಲಲ್ಲಿ ಹಿಂಗೆ ಎತ್ಕೊಂಡು ಕೈಯಲ್ಲಿ ತಗೊಳ್ತಾಳೆ. ನೋಡಿ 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 ಹಿಂಗೆ ಸಿಗ್ತಾ ಇಲ್ಲ ಪಾಪ ಅದಕ್ಕೆ. ಹಾಂ ಹಾಂ ಸಿಕ್ತಾ? ಏ ಸಿಕ್ತಾ, ಏ ಸಿಕ್ತಾ, ಸಿಕ್ತಾ ಡೋರ? ಹಾಂ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಹಾಂ ಫುಲ್ಲು ಸೆಕೆನೇ, ತಡೆಯೋದಕ್ಕಾಗ್ತಾಯಿಲ್ಲ. ಡೋರ ಅವಳ ಪಾಡಿಗೆ ಅವಳು ಆಟ ಆಡ್ತಾಳೆ. ನೀರು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆ ನಿಪ್ಪಲ್ ಬಾಟ್ಲು ಇವಾಗ ನಾವು ಬ್ಯಾಂಗ್ಳೂರಿಂದ ತೊಗೊಂಬಂದಿದ್ದು ಹೊಸ್ದಾಗೆ. ಅದು ಓಪನ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಕೆಲವಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಓಪನ್ ಮಾಡ್ಬೇಕಾದ್ರೆ ನನಗೆ ಆಗಲಿಲ್ಲ, ಬರ್ತಾ ತೊಗೊಂಬಂದಿದ್ದಲ್ವಾ, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಏನಮ್ಮ ಇದರಲ್ಲಿ ಚೆನ್ನಾಗಿ ನೀರು ಕುಡಿತಾಳೆ ಫ್ರೆಂಡ್ಸ್. ನಾನು ಅವಳು ಸ್ಪೂನಲ್ಲಿ ಕುಡಿಯೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಬರೀ ಚಿಕ್ಕ ಪುಟಾಣಿ ಗ್ಲಾಸಿಗೆ ಹಾಕ್ಕೊಟ್ರೆ ಕುಡಿಯೋದಕ್ಕೆ ಇಷ್ಟಪಡ್ತಿದ್ಲು. ಇದರಲ್ಲಿ ಇನ್ನೂ ಚೆನ್ನಾಗಿ ಕುಡಿಯೋದನ್ನು ಕಲ್ತಿದ್ದಾಳೆ. ಏನು ಏ ಏನು ಡೋರ, ಏನು ಹಾಂ ಡೋರ ಜಿ ಕುಡಿ, ಜಿ ಕುಡಿ. ಹ್ಞೂ ಹಾಂ ಬರೀ ಹಾಡು ಹೇಳೋದು ದಿನ, ಹಾಡು ಹೇಳೋದು ಹಾಡು ಹೇಳೋದು. ಅಬ್ಬ ಅಬ್ಬ ಏನು ಡೋರ? ಹಾಂ ಡೋರನ್ನ ತೋರಿಸಿ, ಡೋರನ್ನ ತೋರಿಸಿ, ವಿಡಿಯೋದಲ್ಲಿ ಫುಲ್ಲು ಡೋರ ತೋರಿಸಿ ಬೇಜಾರಾಗೋದಿಲ್ಲ ಅಂತ ಕೇಳ್ತಾ ಇರ್ತೀರ. ಡೋರನ ಜೊತೆ ಸ್ವಲ್ಪ ವಿಡಿಯೋ ಮಾಡ್ತೀನಿ, ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಅದು ಜಾಸ್ತಿ ಆದರೆ ತುಂಬ ಲೆಂತಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ನಾನು ಆದಷ್ಟು ನನಗೆ ಯಾವಾಗ ಫ್ರೀ ಇರ್ತೀನಿ ನೋಡಿ. ಫ್ರೀನೇ ಇರೋದು, ಏನು ಕೆಲಸ ಇಲ್ಲ. ಸೆಕೆ ತಡೆಯೋದಕ್ಕಾಗ್ತಾಯಿಲ್ಲ. ಯಶಿಕದೊಂದೇ ತೊಂದರೆ, ಹೊರಗಡೆ ಹೋಗ್ತಾ ಇದ್ದಾಳೆ ನೋಡಿ. ಅಲ್ಲಿ ಎಲ್ಲ ಕಡೆ ನೋಡ್ಕೊಳ್ಬೇಕಾಗುತ್ತೆ ಎಲ್ಲಿ ಹೋಗ್ತಾಳೆ ಏನೋ ಅಂತ. ಹ್ಞೂ ಏನು ಏನು ಡೋರ? ಡೋರ ಇಲ್ಲಿ ಡೋರ ಏ ಅಕ್ಕ ನೋಡಿ ದಬಾಕಂಡ್ಲು, ದಬಾಕತ್ತಾಳೆ. ಹ್ಞೂ ದಬಾಕಂಡು ಮುಂದೆ ಹೋಗೋದಿಲ್ಲ ಫ್ರೆಂಡ್ಸ್, ಫುಲ್ಲು ಎದೊಳ್ತಾಳೆ. ಮುಕ್ಕಾಲು ಪರ್ಸೆಂಟ್ ಅಷ್ಟು ಎದೊಳ್ತಾಳೆ, ಇಲ್ಲಿವರೆಗೂ ಎದೊಳ್ತಾಳೆ. ಅವಳೇನು ಡೈರೆಕ್ಟ್ ಎದೊಳ್ಬೋದು ಅಂತ ಅಂದ್ಕೊಳ್ತೀನಿ, ಏನೋ ಗೊತ್ತಿಲ್ಲ. ನಮ್ಮ ಡೋರದೇ ಒಂಥರ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಯಶಿಕದಾದ್ರೆ ಮುಂದೆಗಡೆ ತೆಳ್ಕೊಂಡು ಹೋಗೋಳು, ಇವಳು ಹಿಂದೆ ಹಿಂದೆ ತೆಳ್ಕೊಂಡು ಹೋಗ್ತಾಳೆ. ಹ್ಞೂ ಏ ಡೋರ ಆಗ್ತಾಯಿಲ್ವಾ? ಸುಸ್ತಾಯಿತು ಫ್ರೆಂಡ್ಸ್, ಸುಸ್ತಾಯಿತು ಸುಸ್ತಾಯಿತು. ವ್ಯಾಯಾಮ ಮಾಡು, ಎಕ್ಸಸೈಸ್ ಮಾಡು. ಇಲ್ಲಿ ಡೋರ ಎಕ್ಸಸೈಸ್ ಮಾಡು. ಡೋರ ಏನಮ್ಮ ಡೋರ? ಹ್ಞೂ ಆಗಲ್ಲ ಅಷ್ಟೇ ಫ್ರೆಂಡ್ಸ್, ಅವಳ ಕೈಲಿ ಆಗೋದು. ಮುಕ್ಕುಳಿತಾಳೆ, ಬಾತ್ರೂಮ್ಗೆ ಹೋಗಲ್ಲ, ಅದು ಅವಳು ಎದೊಳ್ಬೇಕಲ್ವಾ, ಹಾಗಾಗಿ ನೋಡಿ. ಏನಮ್ಮ ಹ್ಞೂ ಡೋರಾ, ಏನು ಇಲ್ಲಿ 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 ನೋಡಿ ಫ್ರೆಂಡ್ಸ್, ಎದೊಳ್ತಾಳೆ ನೋಡಿ ಹಿಂಗೆ. ಫುಲ್ ಮುಕ್ಕಾಲು ಪರ್ಸೆಂಟ್ ಅಷ್ಟು ಎದೊಳ್ತಾಳೆ, ಇವಾಗ ಎದೊಳ್ತಾ ಇಲ್ಲ. ಡೋರಾ ಡೋರಾ, ಏ ಇಲ್ಲಿ ನೋಡಿ ಡೋರಾ, ಅಕ್ಕ ಅಕ್ಕ, ಇಲ್ಲಿ ನೋಡಿ ಡೋರಾ, ಇಲ್ಲಿ ಯಾರದು ಯಾರದು? ಹ್ಞೂ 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 ಎದ್ದು ಎದ್ದು ನೋಡಿ ಫ್ರೆಂಡ್ಸ್, ಮುಕ್ಕಾಲು ಪರ್ಸೆಂಟ್ ಅಷ್ಟು ಎದೊಳ್ತಾಳೆ ಅಷ್ಟೇ. ಮೋಸ್ಟ್ಲಿ ಡೈರೆಕ್ಟ್ ಎದೊಳ್ಬೋದು ಇವರು. ಹ್ಞೂ ಎದೆ ಹಿಂಗೆ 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 ದಬ್ಬಕಂಡು ಅಮ್ಮ ಅಮ್ಮ ನೋಡಿ, ಸ್ಟ್ರೈಟಾಗಿ ಮಲಸಕ್ಕೆ ಹೋದರೆ ಅವಳೇ ದಬ್ಬಕೊಂಡು ಅವಳೇ ಹೇಳ್ತಾ ಇದ್ದಾಳೆ. ಡೋರ ಇಲ್ಲಿ ನೋಡು, ಒಂದು ರೌಂಡ್ ಬಂದುಬಿಡ್ತಾಳೆ. ಇಲ್ಲ ಅಂತಂದರೆ ಒಂದು ರೌಂಡ್ ಬರ್ತಾಳೆ ಫ್ರೆಂಡ್ಸ. ಹಾಂ ಎದಳು, ಸಾಹಸ ಮಾಡು, ಎದಳು, come on come on come on come on come on, ಎದು ಇದು ಆಗುತ್ತೆ, ಎದಳು, ಟ್ರೈ ಮಾಡು ಟ್ರೈ ಮಾಡು, ಬಿಡಬೇಡ, ಎದಳು ಎದಳು ಯಶು, ಎದಳು ಎದಳು Dora, come on come on come on come on come on. ಹ್ಞೂ ಡೋರಾ ಆಗ್ತಾಯಿಲ್ವಾ? ಆರಾಮಾಗಿ ಮಲ್ಕೊಂಬಿಟ್ಟು ಆಟಾಡ್ತಾಳೆ ಡೋರಾ. ಇನ್ನು ಮೈ ಸ್ನಾನ ಮಾಡಿಸಿಲ್ಲ, ಮೈ ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್. ಮೈ ಸ್ನಾನ ಮಾಡಿಸಿ ಇನ್ನೊಂದು ಸ್ವಲ್ಪ ಹೊತ್ತು ಹೋಗಲಿ, ಸಖತ್ತು ಬಿಸಿಲಾಗ್ತಾಯಿದೆ. ಸ್ವಲ್ಪ ಹೊತ್ತು ಒಂದು ಮೂರು ಗಂಟೆ ಹಂಗೆ ಸ್ನಾನ ಮಾಡಿಸಿದೆ. ತಲೆ ಸ್ನಾನ ಮಾಡಿಸೋದಿಲ್ಲ, ಅಲ್ಲಿಂದಲೇ ಅಮ್ಮ ಎಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೆ. ನಮ್ಮಮ್ಮ ಹಚ್ಚಿ ಸ್ನಾನ ಮಾಡಿಸಿದ್ರು. ಇವತ್ತು ಡೋರಾ ಡೋರಾ ಇಲ್ಲಿ ಡೋರಾ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನೋಡೋಣ. ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊತಾ ಹೋಗ್ತಾ ಇದ್ದೀನಿ, ನಿಮಗೆ ಆಮೇಲೆ ಸಿಗ್ತೀನಿ. ಇಲ್ಲ ಅಂತಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಮುಂದೆ ಆದರೆ ವಿಡಿಯೋ ಮಾಡ್ತೀನಿ ರಂಗ ಬಂದಮೇಲೆ, ಇಲ್ಲ ಅಂತಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಆಗುತ್ತೆ. ಓಕೆ, ಬಾಯ್ ಬಾಯ್, ಆಮೇಲೆ ಸಿಗ್ತೀನಿ.